Doctor Rajkumar Kannada ಚಿತ್ರರಂಗ ಮುಂದೆಂದೂ ಕಾಣದ ಮಿಂಚಿ ಮರೆಯಾದ ಮೇರುನಟ. ಇವರಿಗಿದ್ದ ಅಭಿಮಾನಿ ಬಳಗ ಇಂದಿಗೂ ಯಾವ ಸೂಪರ್ ಸ್ಟಾರ್ ನೋಡೋಕೆ ಸಾಧ್ಯವಿಲ್ಲ. ಇಂಟರ್ನೆಟ್, ಟಿವಿ, ಸೋಷಿಯಲ್ ಮೀಡಿಯಾ ಇಲ್ಲದ ಕಾಲದಲ್ಲೇ ಅಂತ ದೊಡ್ಡ ಸ್ಟಾರ್ಡಮ್ ರಾಜ್ಕುಮಾರ್ಗಿತ್ತು. ರಾಜ್ಕುಮಾರ್ಗೆ ಕೇವಲ ನಟನೆಯಿಂದ ಅಭಿಮಾನಿಗಳು ಇರಲಿಲ್ಲ. ಅವರಿಗೆ ಆ ಮಟ್ಟಿಗೆ ಫ್ಯಾನ್ಸ್ ಇರೋದಕ್ಕೆ ಕಾರಣ ಅವರ ನಡೆ, ವಿನಯ, ವಿವೇಕ. ರಾಜ್ಕುಮಾರ್ ಅವರ ಜೀವನದಲ್ಲೂ ಯಾವತ್ತೂ ಅಹಂಕಾರ, ಸಿಟ್ಟು, ಕೆಟ್ಟ ಭಾಷೆ ಉಪಯೋಗಿಸಿದವರಲ್ಲ. ಅಂಥ ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಸಾಮಾನ್ಯರಂತೆ ಇರ್ತಾ ಇದ್ರು. ಇವರಿಗಿದ್ದ ಸರಳತೆ ಕಂಡೆ ಅನೇಕರು ಅಭಿಮಾನಿಗಳಾಗಿದ್ರು. ಒಂದೊಂದು ಬಾರಿ ಪರದೆ ಮೇಲೆ ಎಷ್ಟೇ ಅಬ್ಬರಿಸಿ ನಟಿಸಿದ್ರು ಕೂಡ ನಿಜ ಜೀವನದಲ್ಲಿ ತೀರಾ ಮೃದು ಸ್ವಭಾವದವರು. ಹೇಗಿದ್ದ ಅಣ್ಣವರು ಒಮ್ಮೆ ರೌಡಿಗೆ ಮಚ್ಚು ಹಿಡಿದು ಆವಾಜ್ ಹಾಕಿದ್ರು. ಈ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಬಹುಶಃ ಬಹುತೇಕ ಮಂದಿ ಅಣ್ಣವರು ಕೋಪ ಮಾಡಿಕೊಂಡಿದ್ದನ್ನ ನೋಡೇ ಇಲ್ಲ. ಅಣ್ಣವರಿಗೆ ತೀರಾ ಹತ್ತಿರದಿಂದ ಬಲ್ಲವರಿಗೆ ಮಾತ್ರ ಕೆಲವು ಘಟನೆಗಳಷ್ಟೇ ಗೊತ್ತು. ಅದು ಯಾವ ಸಂದರ್ಭ, ಘಟನೆ ಏನು, ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಿರ್ದೇಶಕ ದಿವಂಗತ ಭಗವಾನ್. ಅಣ್ಣವರಿಗೆ ಕೋಪ ಅಂದ್ರೆ ಅದು ಕೆಂಡದಂತ ಕೋಪ. ರಾಜ್ಕುಮಾರ್ ಸಿನಿಮಾದಲ್ಲಿ ನಟಿಸೋದ್ರ ಜೊತೆ ಬೇರೆ ಬೇರೆ ಊರುಗಳಲ್ಲಿ ನಾಟಕ ಮಾಡ್ತಾ ಇದ್ರು. ಹಾಗೆ ನಂಜನಗೂಡಲ್ಲಿ ನಾಟಕ ಮಾಡುವಾಗ ನಡೆದ ನಿಜ ಘಟನೆ ಇದು. ನಂಜನಗೂಡ್ನಲ್ಲಿ ಕ್ಯಾಂಪ್ ನಾಟಕಗಳು ನಡೀತಾ ಇತ್ತು. ಅಲ್ಲಿ ಕಾಂಟ್ರಾಕ್ಟರ್ ಒಬ್ಬ ಡಾನ್, ಲೋಕಲ್ ರೌಡಿ. ಆತನೇ ನಾಟಕದ ಉಸ್ತುವಾರಿ ಆಗಿದ್ರಿಂದ ಕಲೆಕ್ಷನ್ ದುಡ್ಡು ಮೊದಲು ಅವನ ಕೈಗೆ ಹೋಗ್ತಾ ಇತ್ತು. ಆದ್ರೆ ಡಾನ್ ಎರಡು ದಿನಗಳ ನಾಟಕದ ದುಡ್ಡು ಕೊಟ್ಟಿರ್ಲಿಲ್ಲ. ಹದಿನೈದು ಸಾವಿರ ರೂಪಾಯಿ ಕಲೆಕ್ಷನ್ ಆಗಿದೆ. ಆದ್ರೆ dr rajkumar ತಂಡದವರಿಗೆ ಕೊಡ್ಬೇಕಿದ್ದ ದುಡ್ಡು ಮಾತ್ರ ಕೊಟ್ಟಿರ್ಲಿಲ್ಲ. ಡಾನ್ ಎರಡು ನಾಟಕದ ದುಡ್ಡು ಕೊಟ್ಟಿಲ್ಲ. ಇದರಿಂದ ಜಿ ವಿ ಅಯ್ಯರ್ ಅವರು ಪರದೆ ಎತ್ತಾ ಇದ್ದಂತೆ ಹೇಳಿದ್ರು. ಆಗ ಡಾನ್ ಕೋಪದಿಂದ ಭಗವಾನ್ ಅವರಿಗೆ ಆವಾಜ್ ಹಾಕಿದ್ದ. ಮುಂದೆ ದೊಡ್ಡ ಸೀನ್ ನಡೆದು ಹೋಯ್ತು. ಜಿ ವಿ ಅಯ್ಯರ್ ಅವರು ಅವನು ದುಡ್ಡು ಕೊಡುವವರೆಗೆ ಪರದೆ ಎತ್ತಬೇಡ ಅಂತ ಭಗವಾನ್ಗೆ ಹೇಳಿದ್ರು. ಡಾನ್ ಆರು ಗಂಟೆಗೆ ಬಂದು, ಏನ್ರಿ ನಾಟಕದ ಫಸ್ಟ್ ಬಿಲ್ ಹೊಡಿಲಿಲ್ಲ ಅಲ್ವಾ ಅಂದ. ಫಸ್ಟ್ ಬಿಲ್ ಹೊಡೆಯಲ್ಲ ಅಂತ ಭಗವಾನ್ ಹೇಳಿದ್ರು. ಆಮೇಲೆ ಆರು ಹದಿನೈದಕ್ಕೆ ಬಂದ್ರು, ಬೆಲ್ ಹೊಡೆಯುವುದಿಲ್ವಾ ಅಂದ್ರು. ಯಾಕೆ ಹೊಡೆಯಲ್ಲ ಅಂದಾಗ ನೀವು ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ಹೊಡೆಯೋದಿಲ್ಲ ಅಂತ ಭಗವಾನ್ ಹೇಳಿದ್ರು. ಆಗ ಅವನು, ಎಲ್ಲಿ ನಿಮ್ಮ ಐರಿ ಅಂದ. ಐರಿ ಅಂದ್ರೆ ಜಿ ವಿ ಅಯ್ಯರ್. ಆ ಡಾನ್ ಹಾಗೂ ಐರಿ ಇಬ್ರು ನಂಜನಗೂಡ್ನವರೇ. ಡಾನ್ ಜಿ ವಿ ಅಯ್ಯರ್ ಅವರನ್ನ ಕೇಳಿದಾಗ ನೀನು ದುಡ್ಡು ಕೊಡೋವರೆಗೂ ಪರ್ದೆ ತೆಗೆಯೋದಿಲ್ಲ ಅಂದಿದ್ರು. ಜಿ ವಿ ಅಯ್ಯರ್ ಹೀಗೆ ಹೇಳಿದ ಕೂಡ್ಲೆ ಆ ಡಾನ್ಗೆ ಕೋಪ ಬಂತು. ಅಯ್ಯರ್ಗೆ ಆವಾಜ್ ಹಾಕೋದಕ್ಕೆ ಶುರು ಮಾಡಿದ್ದ. ಒಳ್ಳೆಯ ಮಾತಿನಲ್ಲಿ ಪರದೆ ಎತ್ತಿಸ್ತೀಯ ಇಲ್ವಾ ಅಂತ ಆವಾಜ್ ಬಿಟ್ಟಿದ್ದ. ಅಲ್ದೆ ನಿನ್ನ ಬೋಡು ತಲೆಯನ್ನ ಚೂರ್ ಚೂರ್ ಮಾಡ್ತೀನಿ ಅಂತ ಬೆದರಿಸಿದ್ದ. ಈ ಧಮ್ಕಿ ಗಲಾಟೆ ರಾಜ್ಕುಮಾರ್ ಅವರ ಪಕ್ಕದಲ್ಲೇ ನಡೀತಾ ಇತ್ತು. ಅಣ್ಣವರು ಮೇಕಪ್ ಹಾಕೊಂಡು ಮೀಸೆ ಅಂಟಿಸಿಕೊಳ್ತಿದ್ರು. ಯಾವಾಗ ಡಾನ್ ಅಯ್ಯರ್ಗೆ ಆವಾಜ್ ಹಾಕಿದ್ನೋ ಅಣ್ಣವರಿಗೆ ಕೋಪ ಎಲ್ಲಿತ್ತೋ ಏನೋ, ಉಗ್ರ ನರಸಿಂಹನಂತೆ ಎದ್ದೇ ಬಿಟ್ರು. ಅಲ್ಲೇ ಇದ್ದ ಕತ್ತಿಯನ್ನ ಹಿಡಿದು ಇನ್ನೊಂದ್ಸಲ ಹೇಳು ಅನ್ನುತ್ತಿದ್ದಂತೆ ಡಾನ್ ನಡುಗಿ ಹೋಗಿದ್ದ.
rajkumar ಅವರ ಕಣ್ಣು ಕೆಂಪಾಗಿತ್ತು. ಯಾವತ್ತು ಯಾರನ್ನು ಏಕವಚನದಲ್ಲಿ ಮಾತನಾಡಿಸಿದ rajkumar ಅಂದು ಕತ್ತಿ ಹಿಡಿದು ರೌಡಿಗೆ ಆವಾಜ್ ಬಿಟ್ಟಿದ್ರು. ಅಸಲಿಗೆ ಅಲ್ಲಿ ನಡೆದಿದ್ದು ಕೇವಲ ವಾಗ್ವಾದ ಅಷ್ಟೇ. ಅಷ್ಟಕ್ಕೂ ಅಣ್ಣವರ ಕೋಪ ಇನ್ನು ನೆತ್ತಿಗೆ ಹತ್ತಿತ್ತು. ಅಣ್ಣವರು ಕತ್ತಿ ಎತ್ತಿ ಹಿಡಿದಿದ್ದೇ ತಡ ನಡುಕ ಶುರುವಾಗಿತ್ತು. ಆಗ ಡಾನ್ ಆಯ್ತು, ದುಡ್ಡು ತಂದು ಬಿಸಾಡ್ತೀನಿ ಅಂದ. ಬಿಸಾಕ್ತೀಯೋ ಏನ್ ಮಾಡ್ತೀಯೋ, ಮೊದ್ಲು ತಂದು ಇಡುವಂತ rajkumar ಮತ್ತಷ್ಟು ಗದ್ರಿದ್ರು. ಹಾಗೆ ಗೊಣಗಿಕೊಂಡು ಆಚೆ ಕಡೆ ಹೋದ ಡಾನ್ ಐದು ನಿಮಿಷದಲ್ಲಿ ದುಡ್ಡು ತೆಗೆದುಕೊಂಡು ಬಂದು ಐದು ಸಾವಿರ ರೂಪಾಯಿ ಇಟ್ಟ. ಇಂಥವರಿಗೆ ಹೀಗೆ ಮಾಡ್ಬೇಕು, ಒಳ್ಳೆ ಮಾತಿನಲ್ಲಿ ಇವರು ಬಗ್ಗೋದಿಲ್ಲ ಹೇಗಂತ rajkumar ಕೋಪದಲ್ಲೇ ಮಾತಾಡಿದ್ರು. ಇದೊಂದು ಘಟನೆ ನಾನು ನೋಡಿದ್ದೆ ಅಂತ ದಿವಂಗತ ಹಿರಿಯ ನಿರ್ದೇಶಕ ಭಗವಾನ್ ಹಳೆಯ ಸಂದರ್ಶನವೊಂದರಲ್ಲಿ ನೆನಪಿಸ್ಕೊಂಡ್ರು. ಇದರ ಜೊತೆ ಮೊದಲು ಬಾಂಡ್ ಸಿನಿಮಾ ಮಾಡಿದ್ದು ಹೇಗೆ ಅಂತಲೂ ಭಗವಾನ್ ರಿವೀಲ್ ಮಾಡಿದ್ರು. ಸಂಧ್ಯಾರಾಗ, ರಾಜದುರ್ಗದ ರಹಸ್ಯ ಸಿನಿಮಾದ ಬಳಿಕ ಏನ್ ಮಾಡ್ಬೇಕು ಅನ್ನೋ ಚಿಂತೆ ಕಾಡೋಕೆ ಶುರುವಾಯ್ತು. ಆಗ ಇವರೆಲ್ಲರೂ ಚೆನ್ನೈನಲ್ಲಿ ಇದ್ರು. rajkumar ವರದಪ್ಪ ಹಾಗೂ dore bhagavan ಒಟ್ಟಿಗೆ ಕಾಲ ಕಳೀತಿದ್ರು. ಆಗ ಚೆನ್ನೈನಲ್ಲಿ ಜೇಮ್ಸ್ ಬಾಂಡ್ ರೀತಿಯ ಹಾಲಿವುಡ್ ಸಿನಿಮಾ ರಿಲೀಸ್ ಆಗಿತ್ತು. ಆಗ ಇವರೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಆ ಸಿನಿಮಾ ನೋಡಿದ್ರು. ಸಿನಿಮಾ ಮುಗಿಸಿ ಹೋಟೆಲ್ಗೆ ಬಂದ್ ಕೂಡ್ಲೆ ಇಂಥದ್ದೊಂದು ಸಿನಿಮಾವನ್ನ ಯಾಕ್ ತೆಗಿಬಾರ್ದು ಅಂತ ಹೇಳಿದ್ರು. ಹಾಗೆ ಹೇಳಿದಾಗ rajkumar ಅವರು ಜೋರಾಗಿ ನಕ್ಕಿದ್ರು. ನವಿಲನ್ನ ನೋಡಿ ಕೆಂಬೂತ ಪುಕ್ಕ ತೆರೆದುಕೊಳ್ಳುತ್ತಂತೆ, ಆ ತರ ಆಯ್ತು ನಿಮ್ ಕತೆ. ಇಂಗ್ಲಿಷ್ ಸಿನಿಮಾ ನೋಡಿ ಕನ್ನಡ ಪಿಕ್ಚರ್ ತೆಗಿತೀನಿ ಅಂತಿರಲ್ಲ, ನೀವೆಂತ ಮುಟ್ಟಾಳರು ಅಂತ rajkumar ಪ್ರಶ್ನೆ ಮಾಡಿದ್ರು. ಅದಕ್ಕೆ ದೊರೈ, ನೀವು ಓಕೆ ಅಂದ್ರೆ ಈ ರೀತಿ ಸಿನಿಮಾ ಮಾಡ್ತೀನಿ ಅಂದಿದ್ರಂತೆ. rajkumar ಅವರು ಒಪ್ಪಿಗೆ ಕೊಟ್ಟಿದ್ರು. ಅಣ್ಣವರು ಹೀಗೆ ಹೇಳ್ತಾ ಇದ್ದಂತೆ ದೊರೈ ಹಾಗೂ ಭಗವಾನ್ ಇಬ್ಬರು ಅದರ ಕೆಲಸದ ಬಗ್ಗೆ ಮಾತನಾಡೋಕೆ ಶುರು ಮಾಡಿದ್ರು. ಅನೇಕ ಪುಸ್ತಕಗಳನ್ನ ಓದಿ ಸಿನಿಮಾ ಮಾಡಿಬಿಟ್ರು. ಆ ಸಿನಿಮಾವೇ ಜೇಡರ ಬಲೆ. ಆ ಸಿನಿಮಾ ಇಂದಿಗೂ ಜನರ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿದಿದೆ ಅಂದ್ರೆ ತಪ್ಪಾಗೋದಿಲ್ಲ.